ಶ್ರೀರಾಮದೂತನನ್ನು ರಾವಣನ ಆಸ್ಥಾನಕ್ಕೆ ಕರೆತಂದಾಗ ಹನುಮಂತನನ್ನು ಕೊಲ್ಲುವಂತೆ ಜೀವಂತ ಸುಡುವಂತೆ ಅಬ್ಬರಿಸಿದರು ಲಂಕಾ ರಾಕ್ಷಸರು. ರಾಕ್ಷಸರ ಆಕ್ರಮಣದಿಂದ ವಿಕಾರ ರೂಪಧಾರಿಯಾಗಿದ್ದು ನೆತ್ತರು ಸೋರುತ್ತಿದ್ದರೂ ಸಹಿಸಿಕೊಂಡಿದ್ದ ವಾನರನನ್ನು ನೋಡಿದಾಗ ಆಶ್ಚರ್ಯಚಕಿತನಾದನು ರಾವಣ. ಅದೇ ರೀತಿ ಹನುಮಂತನು ಒಂದು ಸಲ ರಾವಣನ ದೃಷ್ಟಿಸಿ ನೋಡಿದಾಗ ಒಂದು ಕ್ಷಣ ಅವನ ಮನಸ್ಸು ತನ್ನೊಳಗೆ ಮಾತನಾಡಲು ಆರಂಭಿಸಿತು. ರಾವಣ ಸೀತಾಪಹರಣ ಮಾಡದಿದ್ದರೆ ಇವನಿಗಿಂತ ಉತ್ತಮರು ಯಾರೂ ಇರುತ್ತಿರಲಿಲ್ಲ. ಏನು ವರ್ಚಸ್ಸು, ಎಂತಹ ತೇಜಸ್ಸು, ಅದ್ಭುತವಾದ ಆಕಾರವನ್ನು ಹೊಂದಿರುವಂಥ ರಾವಣ ಶ್ರೇಷ್ಠನಾಗಿರುತ್ತಿದ್ದ ಎಂದುಕೊಂಡನು ಹನುಮಂತ. ರಾವಣ ನೇರವಾಗಿ ಹನುಮಂತನನ್ನು ಪ್ರಶ್ನಿಸದೆ ಆ ಕೆಲಸವನ್ನು ತನ್ನ ವೃದ್ಧ ಮಂತ್ರಿಗಳಿಗೆ ವಹಿಸಿದನು. ರಾವಣನ ಸನ್ನೆಯನ್ನು ಅರಿತ ಮಂತ್ರಿಗಳು ಹನುಮಂತನನ್ನು ಪ್ರಶ್ನಿಸಲು ಆರಂಭಿಸಿದರು. ನೀನು ಯಾರು? ಯಾವುದು ನಿನ್ನ ಊರು? ನೀ ಲಂಕೆಗೆ ಬರಲು ಕಾರಣವೇನು ಎಂದು ಕೇಳಿದಾಗ ಹನುಮಂತ, ನಾನು ಸುಗ್ರೀವನ ದೂತನಾಗಿ ಇಲ್ಲಿಗೆ ಬಂದಿದ್ದೇನೆ ಎಂದೇಳಿದನು. ಮಂತ್ರಿಗಳು ಅಶೋಕವನವನ್ನು ಹೇಗೆ ನಾಶ ಮಾಡಿದೆ? ಕಿಂಕರ ಸೈನ್ಯವನ್ನು ಏಕೆ ಕೊಂದೆ ನೀನು? ಹೇ ಕಪಿ, ನಿಜವನ್ನು ಹೇಳು, ಯಾರು ನಿನ್ನನ್ನು ಕಳುಹಿಸಿದ್ದು? ಕುಬೇರನೇ, ಇಂದ್ರನೇ, ಇಲ್ಲವೇ ವರುಣನೇ? ಇಲ್ಲದಿದ್ದಲ್ಲಿ ವಿಷ್ಣು ಏನಾದರೂ ನಿನ್ನನ್ನು ಕಳುಹಿಸಿದನೇ ಎಂದು ಕೇಳಿದಾಗ ಶ್ರೀರಾಮ ಭಕ್ತ ಹನುಮಂತ ಮಾತನಾಡುತ್ತಾ, ಲಂಕಾಧಿಪತಿ ರಾವಣ, ನನ್ನನ್ನು ಇಂದ್ರನಾಗಲಿ, ಯಮನಾಗಲಿ, ಕುಬೇರನಾಗಲಿ, ವಿಷ್ಣುವಾಗಲಿ ಕಳಿಸಿಲ್ಲ. ನಾನು ನನ್ನ ರೂಪವನ್ನು ಬದಲಾಯಿಸಿಲ್ಲ. ನಾನು ವಾನರನಾಗಿ ಜನ್ಮ ಪಡೆದಿರುವ ಶ್ರೀರಾಮ ಸೇವಕ, ಅಂಜನಿ ಕೇಸರಿ ಪುತ್ರ, ವಾನರ ರಾಜ ಸುಗ್ರೀವನ ಮಂತ್ರಿ ಹನುಮಂತ. ನೇರವಾಗಿ ನಾನು ನಿನ್ನ ಸಂದರ್ಶನ ಮಾಡುವುದು ಅಸಾಧ್ಯವೆಂದು ಅರಿತೆ. ನಾನು ಅಶೋಕವನವನ್ನು ಹಾಳು ಮಾಡಿ ನಿನ್ನ ಸೈನ್ಯ ನನ್ನ ಜೊತೆ ಯುದ್ಧ ಮಾಡುವಂತೆ ಪ್ರಚೋದಿಸಿದೆ. ನಿನ್ನ ರಾಕ್ಷಸ ಬಳಗ ನನ್ನ ಸಂಗಡ ಸಮರ ಸಾರಿದಾಗ ನನ್ನ ಆತ್ಮರಕ್ಷಣೆ ಮಾಡಿಕೊಳ್ಳಲು ಅವರನ್ನೆಲ್ಲ ಯಮಪುರಿಗೆ ಅಟ್ಟಿದೆ. ರಾವಣಾಧೀಶ್ವರ, ಸುಗ್ರೀವನ ದೂತನಾಗಿ ಬಂದಿರುವ ನನ್ನ ಸಂದೇಶವನ್ನು ಮೊದಲು ತಿಳಿದುಕೋ. ಮಹಾನುಭಾವ, ಪ್ರಜಾರಕ್ಷಕ, ಅಯೋಧ್ಯಾಪತಿ, ಇಕ್ಷ್ವಾಕುಕುಲ ಪ್ರದೀಪ, ರಾಜ ದಶರಥನ ಪುತ್ರ ಕಾಮೇಷ್ಟಿಯಾಗದ ಫಲವಾಗಿ ಜನಿಸಿದ ದೇವಾಂಶ ಸಂಭೂತರು ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರು.
ಲೋಕಪಾಲಕ ಶ್ರೀರಾಮ ಸ್ವಯಂವರ ಗೆದ್ದು ಜನಕ ನಂದಿನಿ ಸೀತೆಯನ್ನು ವಿವಾಹ ಮಾಡಿಕೊಂಡಿದ್ದನು. ಮಲತಾಯಿ ಕೈಕಸಿಯ ವರ ಯಾಚನೆಯಿಂದ ಪಿತೃವಾಕ್ಯ ಪರಿಪಾಲಕನಾಗಿ ವನವಾಸಕ್ಕೆ ಸಿದ್ಧನಾಗಿ ಅರಣ್ಯಕ್ಕೆ ಬಂದನು. ಪತ್ನಿ ಸಮೇತನಾಗಿ ಸೋದರ ಲಕ್ಷ್ಮಣನೊಡನೆ ಪಂಚವಟಿಯಲ್ಲಿ ವಾಸಿಸುತ್ತಾಗ ರಾಮನ ಸತಿ ಸೀತಮ್ಮ ಅದೃಶ್ಯಳಾದಳು. ರಾಮ ಲಕ್ಷ್ಮಣರು ಸೀತಾದೇವಿಯನ್ನು ಹುಡುಕುತ್ತಾ ಋಷ್ಯಮೂಕ ಪರ್ವತದ ಬಳಿ ಬಂದರು. ಅಲ್ಲಿಯೇ ಇದ್ದಂತಹ ವಾನರರಾಜ ಸುಗ್ರೀವ ಪರಿಚಯವಾಯಿತು. ಅಣ್ಣನಾದ ವಾಲಿಯಿಂದ ತನಗೆ ಆದ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿದರೆ ನಾನು ಸೀತೆಯನ್ನು ಹುಡುಕುವುದಕ್ಕೆ ಸಹಕರಿಸುವುದಾಗಿ ಭಾಷೆ ಕೊಟ್ಟನು. ಶ್ರೀರಾಮಚಂದ್ರ ವಾಲಿಯನ್ನು ಸಂಹರಿಸಿ ಸುಗ್ರೀವನನ್ನು ಕಿಷ್ಕಿಂಧ ರಾಜನಾಗಿ ಮಾಡಿದನು. ವಾನರ ರಾಜ ಸುಗ್ರೀವ ಸೀತಾದೇವಿಯನ್ನು ಹುಡುಕಲು ತನ್ನ ಸೈನ್ಯವನ್ನು ಅಷ್ಟ ದಿಕ್ಕುಗಳಿಗೆ ಕಳುಹಿಸಿದನು. ಎಲ್ಲ ದಿಕ್ಕುಗಳನ್ನು ಶೋಧಿಸುತ್ತಾ ಬರುವ ಮಾರ್ಗ ಮಧ್ಯದಲ್ಲಿ ಜಟಾಯುವಿನ ಅಣ್ಣ ಸಂಪಾತಿಯಿಂದ ಸೀತಮ್ಮ ಲಂಕೆಯಲ್ಲಿರುವುದು ತಿಳಿಯಿತು. ಯಾರೂ ದಾಟಿರದಂತಹ ನೂರು ಯೋಜನ ವಿಸ್ತಾರವಾದ ಸಮುದ್ರವನ್ನು ಸಾಗರೋಲ್ಲಂಘನ ಮಾಡಿ ಲಂಕೆಗೆ ಬಂದೆ. ಲಂಕಾಧಿದೇವತೆ ಲಂಕಿಣಿ ನನ್ನನ್ನು ತಡೆದಳು. ಅವಳನ್ನು ಸಂಹರಿಸಿ ಲಂಕೆಯನ್ನು ಪ್ರವೇಶಿಸಿ ಅಶೋಕವನದಲ್ಲಿದ್ದ ಸೀತಮ್ಮನನ್ನು ಕಂಡೆ. ಲಂಕಾಧಿಪತಿ ರಾವಣ, ನನ್ನ ಹಿತಕರವಾದ ಮಾತುಗಳನ್ನು ಸ್ವಲ್ಪ ಕೇಳಿಸಿಕೋ. ಶ್ರೀರಾಮ ಲಕ್ಷ್ಮಣರು ಸಾಮಾನ್ಯರಲ್ಲ. ಶ್ರೀರಾಮ ಬಾಣವನ್ನು ತಡೆಯುವ ಶಕ್ತಿ ದೇವತೆಗಳಿಗೂ ಇಲ್ಲ, ರಾಕ್ಷಸರಿಗಂತೂ ಸಾಧ್ಯವಿಲ್ಲ. ನಿನ್ನ ಪಾಲಿಗೆ ಮೃತ್ಯು ದೇವತೆಯನ್ನು ನೀನೇ ಅಪಹರಿಸಿ ತಂದಿರುವೆ. ಸೀತಮ್ಮನನ್ನು ಶ್ರೀರಾಮನಿಗೆ ಒಪ್ಪಿಸಿ ನಿನ್ನನ್ನು ನಿನ್ನವರನ್ನು ಕಾಪಾಡಿಕೋ ಎಂದು ನಮ್ರತೆಯಿಂದ ನುಡಿದನು ಹನುಮಂತ.